ಮೇಲಿರುವವುಗಳನ್ನು ಹುಡುಕಿರಿ.
ಮೇಲಿರುವಗಳನ್ನ ಹುಡುಕಿರಿ, ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸೀನಾರೂಢನಾಗಿದ್ದಾನೆ.
ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ.
ಹಲ್ಲೆಲೂಯಾ. ನಾವು ಯಾವ ಹುಡುಕ್ಬೇಕು ಗೊತ್ತ್ರಿ? ಮೇಲಿರುವಗಳನ್ನು ಹುಡುಕ್ಬೇಕು. ಅಲ್ಲಿ ಯಾರದಾರ? ಏಸಪ್ಪ ಅದಾನ್ರಿ. ಸಿಂಹಾಸನ ಮೇಲೆ ಬಲಗಡೆಯಲ್ಲಿ ಕೂತ್ಕೊಂಡಿದ್ದಾನೆ. ನಾವು ಹುಡುಕ್ಬೇಕು ಏಸಪ್ಪನ. ಭೂ ಸಂಬಂಧ ಸಿಗಂಗಿಲ್ಲ. ಈ ಭೂಲೋಕದ ಯೇಸ್ವಾಮಿ ಸಿಗಂಗಿಲ್ಲ. ಆತನು ಭೂಲೋಕದಾಗ ಇರಂಗಿಲ್ಲ, ನಮ್ಮನ್ನು ಕೂಡ ಇರಂಗಿಲ್ಲ. ಸ್ವಾಮಿ ಹೇಳ್ತಾನೆ, ನಾನಿರುವ ಸ್ಥಳದಲ್ಲಿ ನೀನು ಕೂಡ ಇರಬೇಕು. ನನಗಾಗಿ ನಿನಗಾಗಿ ಯೇಸು ಸ್ವಾಮಿ ದೇವರು ಪರಲೋಕ ರಾಜ್ಯದಲ್ಲಿ ಭವನಗಳನ್ನ, ಮನೆಗಳನ್ನ ಸುಂದರವಾದ ಸ್ಥಾಪಿಸಲ್ಪಡ್ತಾ ಇದ್ದಾನೆ. ಅದಕ್ಕೆ ಮೇಲಿರುವುಗಳನ್ನು ನೀವು ಮನಸ್ಸಿಡ್ರಿ. ಕೆಳಗಡೆ ಎರಡನೇ ವಚನ ಓದ್ಕೊಂಡು ಹೇಳ್ತದೆ, ಮೇಲಿರುವಂತಗಳ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದವುಗಳನ್ನು
ಮೇಲಿರುವಂತವುಗಳ ಮನಸ್ಸಿಡಿರಿ, ಭೂ ಸಂಬಂಧವಾದವುಗಳನ್ನು ಮೇಲಿಡಬೇಡಿರಿ.
ಇಡಬೇಡ. ಈ ಭೂಲೋಕದಾಗ ಏನು ಮಾಡಿದ್ರು ಅಷ್ಟೇ. ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ಯಾನ, ಒಬ್ಬ ಮನುಷ್ಯ ಇಡೀ ಲೋಕವನ್ನು ಸಂಪಾದನೆ ಮಾಡಿಕೊಂಡ್ರ ಅವನ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಏನು ಪ್ರಯೋಜನ? ಈ ವಾಕ್ಯ ಓದ್ತೇವೆ, ಕೇಳ್ತೇವೆ, ಮತ್ತೆ ನಾವು ಭೂ ಸಂಬಂಧನೆ ಸಂಪಾದನೆ ಮಾಡ್ತೇವೆ. ಕರೆತನಲ್ರಿ? ನಮಗ್ ಬೇಕು ಭೂಲೋಕದ ನಮಗೆ ಎಷ್ಟು ಬೇಕು ಅಷ್ಟು ಬೇಕು. ತಂದೆಯ ದೇವರು ಕೂಡೇ ಕೊಡ್ತಾನ, ಅದರ ಒಂದು ಮಾತೇ ಇಲ್ಲ. ನೋಡ್ರಿ, ಪ್ರಾಣಿಗಳು ನೋಡಿ ಬಿತ್ತೋದಿಲ್ಲ, ಕೊಯ್ಯೋದಿಲ್ಲ, ನೂಲೋದಿಲ್ಲ, ಆದ್ರೆ ದೇವರು ಅವಕ್ಕೆ ಪ್ರತಿ ಕ್ಷಣದಲ್ಲಿ ಉಣಿಸ್ತಾನೆ. ಅದರಿಗಿಂತ ಮೇಲಾದಂತ ನಮ್ಮನ್ನು ದೇವರು ಪೋಷಿಸ ಇರೋದಿಲ್ಲವೇ? ಖಂಡಿತವಾಗಿ ದೇವರು ಪೋಷಿಸ್ತಾನೆ. ಚಿಂತೆ ಮಾಡಬೇಡ ಅಂತ ದೇವರು ಹೇಳಿದ್ದಾನೆ. ಆದರೂ ಕೂಡ ಹೇಳ್ತೇವೆ, ಭೂ ಸಂಬಂಧಗಳ ಮೇಲೆ ನಾವು ಮನಸ್ಸಿಡುತ್ತೇವೆ. ಭೂ ಸಂಬಂಧಗಳ ಮೇಲೆ ಸ್ವಾಮಿ ಹೇಳಿ ಮನಸ್ಸಿಡಬೇಡ್ರಿ. ಮೂರನೇ ವಚನ ಓದ್ರಿ.
ಯಾಕೆಂದರೆ ನೀವು ಸತ್ತಿಲ್ಲ.
ಯಾಕಂದರೆ ನಾವು ಭೂ